ನೋಡಿ ನಮ್ಮ ಮರಿ ಹೇಗಿರುತ್ತೆ ಅಂತ.
ನೋಡಿ, ನೀವಿಬ್ರು ಬುದ್ಧಿವಂತರಾಗಿರೋದ್ರಿಂದಾನೇ ಮೊಟ್ಟೆ ಕೊಳ್ಳೋ ಉಪಾಯ ಹೊಳೆದಿದೆ.
ಅಲ್ಲ ರೇ, ನಮ್ ಗುರುಗಳಿಗೆ ಇನ್ನೂ ಇಬ್ರು ಶಿಷ್ಯರಿದ್ದಾರೆ, ಸುಬ್ಬ ನಾಣಿ ಅಂತ ಅವ್ರ ಹೆಸರು. ದಡ್ರು ಅಂದ್ರೆ ಅಂತಿಂತ ದಡ್ರಲ್ಲ, ಶೋತು ದಡ್ರು ಅಲ್ವೇನೋ? ಅದೆಲ್ಲ ಇರ್ಲಿ, ಮೊಟ್ಟೆಗಳು ಮಾರ್ತೀರಾ ತಾನೆ?
ಇಲ್ಲ ಸ್ವಾಮಿ, ನಾವ್ ಯಾರಿಗೂ ಮೊಟ್ಟೆ ಮಾರೋದಿಲ್ಲ.
ರೇ, ಅವತ್ತು ಮೊಟ್ಟೆ ಮಾರ್ತೀನಿ ಅಂತ ಹೇಳಿ ಇವತ್ ಮಾರಲ್ಲ ಅಂದ್ರೆ ನಿಮ್ಮನ್ ಬಿಟ್ಬಿಡ್ತೀವ?
ಲೋ ಪೆದ್ದ, ನಮ್ಗಾಗ್ಲೇ ಮೊಟ್ಟೆ ಕೊಟ್ಟಾಯ್ತು ಕಣೋ.
ಮತ್ತ್ಯಾಕ ಹೇಳಿದ್ರು ಅವರು ಮೊಟ್ಟೆ ಕೊಡಲ್ಲ ಅಂತ? ಕೊಟ್ಬಿಟ್ಟು
ಹೇಳಿದ್ರು.
ಬೇಸರ
ಸರಿ ಸ್ವಾಮಿ.
ಪೆದ್ರಂತೆ ಪೆದ್ರು, ಹೋಗ್ರಿ.
ಮನದ ಸರಿ ಇಲ್ಲ, ಬರ್ತೀನಿ.
ಲೋ ಸೀನಾ, ಮೊಟ್ಟೆ ನೋಡು ಎಷ್ಟು ಮುದ್ದಾಗಿದೆ.
ವೆಂಕ, ಮೊಟ್ಟೆನ ಮುಟ್ ನೋಡ್ಲಾ, ಮೆತ್ತಗಿದ್ಯೋ ಗಟ್ಟಿಗಿದ್ಯೋ ಅಂತ. ಏ ಯಾಕೋ ಯಾಕೆ?
ಮುಟ್ಬೇಡ ಕಣೋ, ಮುಟ್ಟಿದ್ರೆ ಮೊಟ್ಟೆ ಎಲ್ಲಾದ್ರೂ ಒಡ್ದೋದ್ರೆ?
ಹೌದಲ್ವಾ? ಹಾಗಿದ್ರೆ ಮೊಟ್ಟೆನ ನಾನೇ ಮೊದ್ಲು ಹೊತ್ಕೋತೀನಿ.
ನಾನ್ ಮೊದ್ಲು ಹೊತ್ಕೊಂತೀನಿ.
ನಾನ್ ಮೊದ್ಲು ಹೊತ್ಕೋತೀನಿ.
ನಾನ್ ಮೊದ್ಲು ಹೊತ್ಕೊಂತೀನ ನೋಡ, ನಾನ್ ಹೊತ್ಕೊಂತೀನ ಹೇಳ್ತೀವ?
ನಾನು ಹೊತ್ಕೊಂಡ್ರೆ ನಿಮ್ಮ ಅಪ್ಪನ ಮನೆ ಕಳ್ಸಾಗುತ್ತಾ?
ನಾನ್ ಹೊತ್ಕೊಂಡ್ರೆ ನಿಮ್ಮಪ್ಪನ ಮನೆ ಕಳ್ಸಿಲ್ಲ ಕಣೆ.
ಅಪ್ಪ ಬಂದೆ ನಾಲ್ಕು ಬಾರಿಸ್ಬಿಡ್ತೀನಿ.
ಬಾರ್ಸು ನೋಡೋಣ.
ಬಾರಿಸ್ತೀನಿ.
ಅಯ್ಯಮ್ಮ, ಯಾರಾದ್ರೂ ಬಂದ್ ಕಾಪಾಡ್ರೋ, ಯಾರಾದ್ರೂ ಗಂಡಸ್ರಿದ್ರೆ ಬಂದ್ ಕಾಪಾಡ್ರೋ.
ರೇ ರೇ, ಯಾಕ್ರಿ ಅಲ್ಲಿ ಕಿತ್ತಾಡ್ತಿದ್ದೀರಾ? ನಿಲ್ಸ್ರಿ. ಮೊಟ್ಟೆ ತಗೊಂಡೋಗ್ ಬಿಟ್ಟು ಕಿತ್ತಾಡ್ತಾ ಇದೀರಲ್ರಿ.
ನೋಡಿ ಸ್ವಾಮಿ, ಅಯೋಗ್ಯ ನನ್ಗೆ ಹೊಡೆದು ಬಿಟ್ಟ.
ಯಾಕ್ರಿ ಹೊಡೆದಿದ್ದು?
ಅವನು ಹೊಡಿ ಅಂತ, ಅದಕ್ಕೆ ನಾನು ಹೊಡ್ದೆ. ತಪ್ಪ ಹೇಳಿ.
ಹೌದಾ ಸ್ವಾಮಿ, ಹೊಡಿ ಅಂದ್ರ?
ಅಲ್ಲ, ಹಾಗೆ ಹೇಳಿದ ತಕ್ಷಣ ಹೊಡೆದೆ ಬಿಡೋದೆ.
ನೀವು ಮೊಟ್ಟೆ ತಗೊಂಡೋಗೋದ್ ಬಿಟ್ಟು ಯಾಕೆ ಈಗ ಕಚ್ಚಾಡ್ತಾ ಇದೀರಿ?
ನೋಡಿ ಸ್ವಾಮಿ, ನಾನು ಮೊದ್ಲು ಮೊಟ್ಟೆ ಹೊತ್ಕೋತೀನಿ ಅಂದೆ, ಅವನು ಬೇಡ ಅಂದ, ಅದಕ್ಕೆ ಹೊಡ್ದೆ.
ನೋಡಿ ಸ್ವಾಮಿ, ಅವನೇ ಮೊಟ್ಟೆ ಹೊರಬೇಕಂತೆ, ನಾನ್ ಹೊತ್ಕೊಂತೀನಿ ಅಂತ ಹೇಳ್ದೆ. ಈಗ ನೀವೇ ಹೇಳಿ ಸ್ವಾಮಿ, ಈ ಮೊಟ್ಟೆ ನಾವ್ ಯಾರು ಹೊರಬೇಕು ಅಂತ.
ನೋಡಿ, ಈ ಮೊಟ್ಟೆ ತುಂಬಾ ಸೂಕ್ಷ್ಮ, ಇದನ್ನ ಬುದ್ಧಿವಂತರೇ ಹೊರ್ಬೇಕು.
ಹಾಗಿದ್ರೆ ನಾನೇ ಅವನಿಗಿಂತ ಬುದ್ಧಿವಂತ.
ನಾನ್ ಕಣೋ ಬುದ್ಧಿವಂತ.
ಏ ನಾನು ನಾನು
ನಾನು
ಸಾಕ್ ನಿಲ್ಸ್ರಯ್ಯ. ನಾನ್ ಬುದ್ಧಿವಂತ ನಾನ್ ಬುದ್ಧಿವಂತ ಕಿತ್ತಾಡ್ತಾ ಇದ್ದೀರಾ. ಇದ್ರಲ್ಲಿ ನೀವು ಬುದ್ಧಿವಂತರಾಗಿದ್ರೆ ನಾನ್ ಹೇಗ್ ನಂಬ್ಲಿ? ನೀವು ಹೇಳಿ.
ಹಾಗಾದ್ರೆ ನಾನೇ ಮೊದ್ಲು ಹೇಳ್ತೀನಿ, ನಾನು ಬುದ್ಧಿವಂತ ಅಂತ.
ಇಲ್ಲ ಇಲ್ಲ, ನಾನ್ ಮೊದ್ಲು ಹೇಳ್ತೀನಿ.
ನಾನು ನಾನು.
ನಾನು.
ಏ ಸಾಕ್ ನಿಲ್ಸ್ರಯ್ಯ, ಮತ್ತೆ ಮತ್ತೆ ಕಿತ್ತಾಡ್ತೀರಾ. ಯಾವ್ದಾದ್ರು ಒಂದು ವಿಷಯನ ಹೇಳಿ, ಬುದ್ಧಿವಂತರ ವಿಷಯನ.
ನೋಡಿ ಸ್ವಾಮಿ, ಒಂದ್ಸಲ ನಾನು ಚಪ್ಪಲಿ ಅಂಗಡಿಗೆ ಹೋಗಿ ಒಂದ್ ಜೊತೆ ಚಪ್ಪಲಿ ತಗೊಂಡೆ. ಅದು ನನ್ನ ಕಾಲ್ಗೆ ಸಣ್ಣದಾಗೋಯ್ತು. ಅದಕ್ ನಾನೇನ್ ಮಾಡ್ದೆ ಗೊತ್ತಾ? ಚಪ್ಪಲಿ ಸಮಕ್ಕೆ ನನ್ ಕಾಲ್ನೆ ಕತ್ತರಿಸ್ಕೊಂಡ್ಬಿಟ್ಟೆ. ಹೇಗಿದೆ ನನ್ ಬುದ್ಧಿವಂತಿಕೆ?
ಪರವಾಗಿಲ್ಲ, ನೀವು ಭಾರಿ ಬುದ್ಧಿವಂತ್ರೆ ಸ್ವಾಮಿ, ಇವಾಗ ನೀವ್ ಹೇಳಿ.
ಹಾ ನೋಡಿ ಸ್ವಾಮಿ, ಒಂದ್ಸಾಲಿ ಆಶ್ರಮ ತುಂಬಾ ತಿಗಣೆ ಆಗೋಗಿತ್ತು. ಏನೇ ಮಾಡಿದ್ರು ತಿಗಣೆಗಳೇ ಹೋಗ್ತಾ ಇರ್ಲಿಲ್ಲ.
ಸರಿ ಹೇಳಿ ಮುಂದಕ್ಕೆ.
ಅದಕ್ಕೆ ನಾನೊಂದು ಉಪಾಯ ಮಾಡಿದೆ ಗೊತ್ತಾ? ಆಶ್ರಮಕ್ಕೆ ಬೆಂಕಿ ಹಾಕ್ಬಿಟ್ಟೆ, ತಿಗಣೆಗಳೆಲ್ಲ ಸತ್ತೋದು.
ಪರವಾಗಿಲ್ಲ
ಹೇಗಿದೆ ನನ್ ಜಾಣ್ತನ ಆಶ್ರಮಕ್ಕೆ ಬೆಂಕಿ ಹಾಕೋದು.
ಪರವಾಗಿಲ್ಲ, ನೀವು ಬುದ್ಧಿವಂತ್ರೆ. ನೋಡಿ, ಯಾರ್ ಕಮ್ಮಿ ಇಲ್ಲ, ಯಾರ್ ಹೆಚ್ಚಿಲ್ಲ. ನೋಡಿ, ಈಗ ಒಂದ್ ಕೆಲ್ಸ ಮಾಡಿ,
ಎಲ್ಲಿ?
ಅಲ್ಲಿ ದೂರದಲ್ಲಿ ಒಂದು ಹಳ್ಳ ಕಾಣ್ತಿದ್ಯಲ್ಲ, ಅಲ್ಲಿ ಮಕ್ಳೆಲ್ಲ ಕೈ ಆಡಿಸಿದೆ ನೋಡಿ, ಅಲ್ಲಿ ಒಂದ್ ಹಳ್ಳ ಇದೆ.
ಕಾಣ್ತಾ ಇದೆ, ಕಾಣ್ತಾ ಇದೆ. ಅಲ್ಲೇ ಅಲ್ಲೇ
ಆ ಹಳ್ಳ ತನಕ ನೀವ್ ತಗೊಂಡೋಗಿ, ಅಲ್ಲಿಂದ ಮುಂದಕ್ಕೆ ನೀವ್ ತಗೊಂಡೋಗಿ ಸ್ವಾಮಿ.
ಸಾರಿ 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 ಸಾರಿ.
ನೀವೇ ಬುದ್ಧಿವಂತರು, ಒಳ್ಳೆ ತೀರ್ಮಾನ ಕೊಟ್ರಿ.
ಒಳ್ಳೆ ತೀರ್ಮಾನ ಕೊಟ್ರಿ, ನೀವೇ ನಮ್ ಗುರುಗಳು.
ನೀವೇ ನಮ್ ಗುರುಗಳು.
ಬನ್ನಿ ಬನ್ನಿ, ಒರೆಸಿ ಒರೆಸಿ.
ಬನ್ನಿ ಬನ್ನಿ ಬನ್ನಿ.
ಮೆತ್ಕೆ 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 ಮೆತ್ಕೆ.
ಜೋಪಾನ ಜೋಪಾನ, ಸಾಕು ಸಾಕು, ಸರಿಯಾಗಿ ಗಟ್ಟಿಯಾಗಿ ಹಿಡ್ಕೊಳ್ಳಿ ಸ್ವಾಮಿ, ಹುಷಾರು.
ಮೊಟ್ಟೆ ಮೊಟ್ಟೆ ಕುದುರೆ ಮೊಟ್ಟೆ, ಮೊಟ್ಟೆ ಮೊಟ್ಟೆ ಕುದುರೆ ಮೊಟ್ಟೆ, ಮೊಟ್ಟೆ ಮೊಟ್ಟೆ ಕುದುರೆ ಮೊಟ್ಟೆ.
ಸ್ವಾಮಿ ಜೋಪಾನ, ಎಲ್ಲಾರು ಗುದ್ದಾಡ್ಕೊಂಡು ಹೊಡೆದಾಕ್ಬಿಡ್ತೀರಾ. ಅಯ್ಯೋ ದೇವ್ರೆ, ಪ್ರಪಂಚದಲ್ಲಿ ಇಂಥ ಮೂರ್ ಜನರು ಇದ್ದಾರೆ. ಬೇಡ ಬೇಡ ಅಂದ್ರು ನನ್ ಬಾಯಿ ಕಟ್ಟಿ 100 ರೂಪಾಯಿ ಕೊಟ್ಟು ಮೊಟ್ಟೆ ಅಂತ ತಿಳ್ಕೊಂಡು ಕುಂಬಳಕಾಯಿ ತಗೊಂಡೋಗಿದ್ದಾರೆ. ಇವ್ರಿಗೆ ಇಂಥ ಶಿಷ್ಯರಿಗೆ ಅಂತ ಗುರುಗಳು, ಅಂತ ಗುರುಗಳಿಗೆ ಇನ್ನೆಂತ ಭಕ್ತರ, ಆ ದೇವರೇ ಬಲ್ಲ.
ಸ್ವಾಮಿ,
ನಿಮ್ ಮೊಟ್ಟೆ
ಏನ್ರೆ ನಾ ಮೊಟ್ಟೆ ಇಡಲ್ವಲ್ರಯ್ಯ?
ಅದಲ್ರಿ, ನೀವು ಕೊಟ್ಟು ಮೊಟ್ಟೆ
ಹಾ, ಏನಾಯ್ತು?
ಹೊತ್ಕೊಂಡು ಹೋಗ್ತಾ ಇದ್ವಾ, ಮರದ್ ಕೊಂಬೆ ತಾಗಿ ಬಿದ್ದಿ ಹೊಡೋಯ್ತು.
ಅದರಿಂದ ಇಷ್ಟು ಉದ್ದ ಮರಿ ಹೊರಗ್ ಬಂತು. ಓಡ್ದು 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 ಓಡೇ ಹೋಯ್ತು.
ಮರಿ ಎಷ್ಟ್ ಚೆನ್ನಾಗಿತ್ತು ಗೊತ್ತಾ ಸ್ವಾಮಿ? ಕಿವಿಗೆ ಮೇಲ್ ಮಾಡ್ಕೊಂಡು ಓಡ್ತು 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 ಓಡೋಯ್ತು.
ಕೈಗೆ ಸಿಗ್ಲಿಲ್ಲ. ಈಗೇನ್ ಮಾಡೋದು?
ಅಲ್ರಯ್ಯ, ಅಂತ ಮರಿನ್ ಬಿಟ್ ಬಂದ್ ಇಲ್ಲಿ ನಿಂತಿದ್ದೀರಲ್ಲ, ಇಳ್ಕೊಳ್ರಯ್ಯ, ಓಡ್ರಯ್ಯ ಬೇಗ, ಓಡಿ,
ಅದೆಲ್ಲಿ
ಎಲ್ಲೋದ್ರೂ ಬಿಡೋದಿಲ್ಲ.
ಎಲ್ಲಿ ಬಿಡ್ಬೇಡಿ, ಓಡಿ ಓಡಿ, ಎಲ್ಲಾದ್ರೂ ಬಿಡ್ಬೇಡಿ, ಓಡಿ. ಸದ್ಯ ಕುಂಬಳಕಾಯಿ ಇಲ್ಲೇ ಹೊಡೆದೋಗಿದ್ದು ಒಳ್ಳೇದಾಯ್ತು. ಮರಿ ಆಗಿಲ್ಲ ಅಂತ ಊರ್ ಜನನ್ನೆಲ್ಲ ಸೇರಿಸಿ ಪಂಚಾಯತಿ ಮಾಡಿದ್ರೆ ನನ್ ಮರ್ಯಾದೆ ಹೋಗ್ತಾ ಇತ್ತು. ಅದೇ ಕುಂಬಳಕಾಯಿ ಹೊಡೆದ ಶಬ್ದಕ್ಕೆ ಎಲ್ಲೋ ಪೊರೆಯಲ್ಲಿದ್ದ ಮೊಲ ಓಡೋಗಿರ್ಬೇಕು. ಅದನ್ನೇ ನೋಡಿ ಅವರು ಕುದುರೆ ಮರಿ ಅಂತ ಬೆನ್ ಹತ್ತಿದ್ದಾರೆ. ಅದು ಅವ್ರಿಗೆ ಇವತ್ತು ಸಿಗಲ್ಲ, ಅವ್ರ ಊರ್ ತಲುಪಲ್ಲ, ನನಗ್ ಕೆಟ್ಟ ಹೆಸರು ಬರಲ್ಲ.
ಗುರುಗಳು ಉಪಹಾರ ಸ್ವೀಕರಿಸ್ಬೇಕು.
ನನಗ್ ಬೇಡವೋ?
ಯಾಕೆ ಗುರುಗಳೇ?
ಯಾಕೆ ಇವತ್ತು ಸಪ್ಪಗಿದ್ದೀರಲ್ಲ ಗುರುಗಳೇ? ನೀವು ಈ ರೀತಿ ಸಪ್ಪಗಿದ್ರೆ ನನ್ಗೆ ತಿಂಡಿನೂ ಸೇರಲ್ಲ, ಊಟನೂ ಸೇರಲ್ಲ ಗುರುಗಳೇ.
ನನ್ ತಂಗಿ ಮಗ ಸತ್ತೋದ್ನಪ್ಪ, ಅದಕ್ಕೆ ಬೇಜಾರಲ್ಲಿ ಕೂತಿದ್ದೀನಿ.
ಗುರುಗಳೇ, ತಾವು ಒಂದು ಸಂಬಂಧ ಉಳಿಸ್ಕೊಳ್ಬೇಕು ಅಂತಂದ್ರೆ ಮದುವೆನೂ ಆಗ್ಬೇಕಿತ್ತು.
ಏ, ಮದ್ವೆ ವಿಷಯ ಬಿಡ್ರೋ. ಅಲ್ರಯ್ಯ, ನಿನ್ನೆ ಮಧ್ಯಾಹ್ನ ಕುದುರೆ ಮೊಟ್ಟೆ ತರ್ತೀನಿ ಅಂತ ಸೀನಾ ವೆಂಕ ಹೋದ್ರಲ್ಲ, ಇನ್ನೂ ಬರ್ಲಿಲ್ವಲ್ಲ?
ಹೌದಲ್ವೋ?
ಗುರುಗಳೇ, ನನಗೆ ಹೀಗ ಅನ್ನಿಸ್ತಿದೆ, ಅವರು ಮೊಟ್ಟೆ ಬೇಯಿಸ್ಕೊಂಡು ತಿಂದ್ಬಿಟ್ಟಿರ್ಬೇಕು.
ಹೇಳೋ. ಏನು ಅದು? ಮೊಟ್ಟೆ ಯಾರು ತಿನ್ನೋದಿಲ್ವೋ?
ಅಯ್ಯೋ, ಯಾಕೆ ಸುಳ್ಳು ಹೇಳ್ತೀರಾ ಗುರುಗಳೇ? ಮೊನ್ನೆ ನಾವೇ ನೋಡಿದ್ವಿ, ಕೋಳಿ ಮೊಟ್ಟೆ ಬೇಯಿಸ್ಕೊಂಡು ತಿಂತಿದ್ರಲ್ವೇನೋ?
ಹ್ಞೂ, ನಾನು ನೋಡ್ದೆ ಗುರುಗಳೇ.
ಕೋಳಿ ಮೊಟ್ಟೆ ತಿಂತಾರೋ, ಆದ್ರೆ ಕುದುರೆ ಮೊಟ್ಟೆನ ಯಾರು ತಿನ್ನೋದಿಲ್ಲ.
ಗುರುಗಳೇ, ಗುರುಗಳೇ,
ಯಾಕ್ರೋ, ಏನಾಯ್ತು? ಕುದುರೆ ಮೊಟ್ಟೆ ಎಲ್ರೋ?
ಗುರುಗಳೇ, ಕುದುರೆ ಮೊಟ್ಟೆನ ತಗೊಂಡ್ವಿ.
ಹೇಳೋ. ಆಮೇಲೆ ಏನಾಯ್ತು?
ಹೊತ್ಕೊಂಡ್ ಬರ್ತಾ ಇದ್ವಾ.
ಮುಂದಕ್ಕೆ ಕೇಳೋ.
ಹೊತ್ಕೊಂಡ್ ಬರ್ತಾ ಇರ್ಬೇಕಾರೆ ಮರದ ಕೊಂಬೆ ತಾಗಿ ಮೊಟ್ಟೆ ಬಿದ್ದು ಒಡ್ದಾಯ್ತ.
ಹಾ.
ನೋಡಿ ಗುರುಗಳೇ, ನನ್ ಕೈ ಎಲ್ಲ ಗಾಯ ಆಗಿದೆ ನೋಡಿ, ಬಟ್ಟೆ ಎಲ್ಲ ಹರ್ದೋಗಿದೆ.
ಅಳ್ಬೇಡ್ರೋ.
ಗುರುಗಳೇ, ಮೊಟ್ಟೆ ಒಡೆದ ತಕ್ಷಣ ಅದರಿಂದ ಮರಿ ಹೊರಗ್ ಬಂದು ಅದು ಓದ್ ಪೊದೆ ಬಳ್ಳಿ ಎಲ್ಲ ಹುಡುಕಿದ್ವಿ, ರಾತ್ರಿ ಎಲ್ಲ ಹುಡ್ಕಾಡಿದ್ವಿ, ಎಲ್ಲೂ ಸಿಗ್ಲಿಲ್ಲ ಗುರುಗಳೇ.
ಅಳ್ಬೇಡ್ರೋ, ಅಳ್ಬೇಡಿ. ಆ ದೇವ್ರು ದೊಡ್ಡೋನು, ಆ ಮೊಟ್ಟೆನ ಈಗ್ಲೇ ಒಡ್ಸ್ಬಿಟ್ಟಿದ್ದಾರೆ. ಇಲ್ಲ ಅಂದಿದ್ರೆ ದೊಡ್ಡ ಅಪಾಯನೇ ಆಗ್ತಿತ್ತು.
ಗುರುಗಳೇ, ಗುರುಗಳೇ, ಅದು ಹೇಗೆ ಅಪಾಯವಾಗ್ತಿತ್ತು ಗುರುಗಳೇ?
ಹೇಳೋ. ಅಲ್ರಯ್ಯ, ಅದಕ್ಕೆ ನಿಮ್ ಬುದ್ಧಿಗೆ ಇಷ್ಟು ಅನ್ನೋದು. ಅದು ಮರಿ ಇರ್ಬೇಕಾದ್ರೆ ಇಷ್ಟು ಜೋರಾಗಿ ಹೊಡಿರ್ಬೇಕಾರೆ, ದೊಡ್ಡದಾದ್ಮೇಲೆ ಆ ಕುದುರೆ ಇನ್ನೆಷ್ಟು ಜೋರಾಗಿ ಹೊಡ್ತಿತ್ತು. ಅದ್ರ ಮೇಲೆ ನಾವು ಕುತ್ಕೊಂಡು ಸವಾರಿ ಮಾಡಕ್ ಆಗ್ತಿತ್ತೇನೋ?
ಇಲ್ಲ
ಅದಕ್ಕೆ ಹೇಳಿದ್ದು ದೊಡ್ಡ ಅಪಾಯ ತಪ್ತು ಅಂತ.
ಓ ಹೌದು ಹೌದು, ಎಲ್ಲ ತಮ್ಮ ಚಿತ್ತ. ಹ್ಮ್ ಹ್ಮ್ ಹ್ಮ್
ನಾಣಿ ಸುಬ್ಬ, ನೀವಿಬ್ರು ಇಲ್ಲೇ ಇರೋ. ವೆಂಕಟಸಿಂಗನ ಆ ಪಂಡಿತರ ಮನೆ ಕರ್ಕೊಂಡೋಗಿ ಔಷಧಿ ಹಾಕಿಸ್ಕೊಂಡು ಬರ್ತೀನಿ. ಏ ನಡೀರ.
ಹ್ಮ್ ಹ್ಮ್
ನಾಣಿ ಸುಬ್ಬ, ಇನ್ನೊಂದು ಮುಖ್ಯವಾದ ವಿಷಯ.
ಹ್ಮ್ ಹ್ಮ್
ಯಾರಾದ್ರೂ ನಮ್ಮ ಆಶ್ರಮಕ್ಕೆ ಭಕ್ತರು ಅಥವಾ ಅತಿಥಿಗಳು ಬಂದ್ರೆ ಅವ್ರಿಗೆ ಭಯ ಭಕ್ತಿಯಿಂದ ಉಪಚರಿಸ್ಬೇಕು.
ಹ್ಮ್ ಹ್ಮ್ ಹ್ಞೂ ಗುರುಗಳೇ.
ಹೇಳಿದ್ದೆಲ್ಲ ನೆನ್ಪಿದ್ಯಾ? ಆಶ್ರಮ ಹುಷಾರು.